ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಿಮಾರಮ್ಮ ಹೊಸೂರಮ್ಮ ಚಾನಲ್ಗೆ ನಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗುವ ದಿನ ಸಮೀಪದಲ್ಲಿದೆ. ಈ ರಾಶಿಯವರು ಏನೇ ಕೇಳಿಕೊಂಡರೂ, ಏನೇ ಬೇಡಿಕೊಂಡರೂ, ಈ ಕೆಲಸಗಳು ಆಗಬೇಕು ಎಂದುಕೊಂಡರೂ ಸಹ ಈ ಕೆಲಸಗಳು ಖಂಡಿತವಾಗಿ ಈ ರಾಶಿಯವರಿಗೆ ನೆರವೇರುತ್ತದೆ. ಹಾಗಾದರೆ ಈ ರಾಶಿಯವರು ಯಾರು, ಈ ರಾಶಿ ಯಾವುದು, ಈ ರಾಶಿಯವರಿಗೆ ಯಾವೆಲ್ಲ ಅದೃಷ್ಟಗಳಿವೆ ಎನ್ನುವುದನ್ನು ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಈ ರಾಶಿಯವರು ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸನ್ನು ಪಡೆಯುತ್ತೀರಾ. ಈ ರಾಶಿಗಳು ಯಾವುವು ಎನ್ನುವುದನ್ನು ಈಗ ತಿಳಿಸುತ್ತೀನಿ ನೋಡಿ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದರ ಯುಗಾದಿಯು ಮಾರ್ಚ್ ಮೂವತ್ತರಂದು ಬಂದಿದೆ. ಯುಗಾದಿ ಎಂದರೆ ಹಿಂದೂಗಳ ಹೊಸ ವರ್ಷ ಪ್ರಾರಂಭ ಎಂದು ಅರ್ಥ. ಹಾಗೆಯೇ ಬ್ರಹ್ಮಾಂಡದ ಎಲ್ಲ ಜೀವರಾಶಿಗಳಿಗೆ ಹೊಸ ಕಳೆ ಬರುತ್ತದೆ. ಪ್ರತಿಯೊಂದು ರಾಶಿ, ನಕ್ಷತ್ರ, ಗ್ರಹಗಳಲ್ಲಿ ತುಂಬ ಬದಲಾವಣೆಗಳು ಆಗುತ್ತವೆ. ಅಂತೆಯೇ ಯುಗಾದಿಯ ನಂತರ ಈ ಆರು ರಾಶಿಗಳಿಗೆ ಅದೃಷ್ಟ ಅಥವಾ ದುರಾದೃಷ್ಟವೋ, ಒಳಿತೋ ಕೆಟ್ಟದ್ದೋ ಎಂಬ ಎಲ್ಲ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಈಗ ನಾನು ತಿಳಿಸಿಕೊಡುತ್ತಿರುವ ಈ ಆರು ರಾಶಿಯವರ ಲಕ್ಕೆ ಚೇಂಜ್ ಆಗುತ್ತೆ ಅಂತ ಹೇಳಬಹುದು. ಯುಗಾದಿ ನಂತರ ಇವರಿಗೆ ಕೈತುಂಬ ಹಣ ಸೇರುತ್ತದೆ, ಮನೆ ಕಟ್ಟುವ ಭಾಗ್ಯ ಕೂಡ ದೊರೆಯುತ್ತದೆ. ಹಾಗಾದರೆ ಆ ರಾಶಿಗಳು ಯಾವುವು, ರಾಶಿಗಳಲ್ಲಿ ನಿಮ್ಮ ರಾಶಿಯು ಕೂಡ ಇದೆಯಾ ಎಂದು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯುಗಾ ಯುಗಾದಿಯಂದು ಶನಿಯು ಮೀನ ರಾಶಿಗೆ ಪರಿವರ್ತನೆಯಾಗುತ್ತಾನೆ. ಇದರಿಂದ ಈ ರಾಶಿಯವರಿಗೆ ಆರ್ಥಿಕವಾಗಿ ಉನ್ನತ ಸ್ಥಾನ ತಲುಪುವ ಸಾಧ್ಯತೆ ಕೂಡ ಇದೆ. ಇವರ ಅದೃಷ್ಟದ ಸಮಯ ಕೂಡ ಶುರುವಾಗುತ್ತೆ. ಇನ್ನು ಉದ್ಯೋಗ ವಿಚಾರದಲ್ಲಿ ಪ್ರಮೋಷನ್ ಸಿಗುವ ಸಾಧ್ಯತೆ ಕೂಡ ಇದೆ ಅಥವಾ ಒಳ್ಳೆಯ ಕೆಲಸ ಸಿಗುವ ಸಾಧ್ಯತೆ ಇದೆ. ವ್ಯವಹಾರದಲ್ಲಿ ಒಳ್ಳೆಯ ಲಾಭ ಸಿಗುತ್ತದೆ. ಹೊಸ ಮನೆಯನ್ನು ಕಟ್ಟುವ ಸಾಧ್ಯತೆ ಕೂಡ ಇದೆ. ಈ ಎಲ್ಲ ರಾಶಿಯವರಿಗೆ ಆರ್ಥಿಕ ತೊಂದರೆಗಳಿಂದ ಮುಕ್ತಿ ಸಿಗುವ ಸಾಧ್ಯತೆ ಕೂಡ ಇದೆ. ಒಟ್ಟಾರೆ ಈ ಯುಗಾದಿಯ ನಂತರ ಈ ಎಲ್ಲ ರಾಶಿಯವರ ಯೋಗವೇ ಬದಲಾಗುತ್ತೆ ಎಂದು ಹೇಳಬಹುದು. ಈ ಆರು ಅದೃಷ್ಟದ ರಾಶಿಗಳಲ್ಲಿ ಮೊದಲನೆಯದಾಗಿ ವೃಷಭ.
ಯುಗಾದಿಯ ನಂತರ ವೃಷಭ ರಾಶಿಯವರ ಯೋಗವೇ ಬದಲಾಗುತ್ತೆ. ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುವ ಸಮಯ ನಿಮಗೆ ಬಂದಿದೆ. ದಿಢೀರಾಗಿ ನಿಮಗೆ ದುಡ್ಡು ಬರುತ್ತೆ. ಯಾವ ರೀತಿಯಲ್ಲಿ ಹೇಗೆ ಹಣ ಬರ್ತದೆ ಎಂಬುದೇ ತಿಳಿಯುವುದಿಲ್ಲ. ಹಾಗೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಉದ್ಯೋಗದಲ್ಲಿ ಪ್ರಮೋಷನ್ ಅಥವಾ ಒಳ್ಳೆಯ ಉದ್ಯೋಗ ಸಿಗುವ ಸಾಧ್ಯತೆ ಇದೆ. ನಿಮ್ಮ ಯಾವುದೇ ತೊಂದರೆಗಳಿದ್ದರೆ, ಅಂದರೆ ಕೋರ್ಟ್ ಕೇಸ್, ಸಂಸಾರದ ಕಲಹ, ಇಂತಹ ಎಲ್ಲವೂ ಕೂಡ ನಿವಾರಣೆಯಾಗುತ್ತದೆ. ಹೊಸದಾಗಿ ಮನೆಯನ್ನು ಕಟ್ಟುವ ಸಾಧ್ಯತೆ ತುಂಬ ಹೆಚ್ಚಾಗಿದೆ ಸ್ನೇಹಿತರೆ. ಒಟ್ಟಾರೆ ವೃಷಭ ರಾಶಿಯವರಿಗೆ ತುಂಬ ಒಳ್ಳೆಯ ದಿನಗಳು ಎಂದು ಹೇಳಬಹುದು. ರಾಶಿ ಕರ್ಕಟಕ ರಾಶಿ. ಈ ರಾಶಿಗೆ ಸಂಬಂಧಿಸಿದವರ ಬದುಕು ಬಹುತೇಕ ಚೆನ್ನಾಗಿದೆ. ಎಲ್ಲ ಮೂಲಗಳಿಂದ ಆದಾಯ ಹೆಚ್ಚಾಗಿ ಬರುತ್ತದೆ. ನೀವು ಹೂಡಿಕೆ ಮಾಡಿರುವುದು ಅಥವಾ ವ್ಯವಹಾರದಲ್ಲಿ ನಿಮ್ಮ ಹಣ ಎರಡರಷ್ಟಾಗುತ್ತದೆ. ನಿಮ್ಮ ತಂದೆಯ ಕಡೆಯಿಂದ ಚಿರಾಸ್ತಿ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಗುರು ಮತ್ತು ಶುಕ್ರನ ಹೊಂದಾಣಿಕೆಯಿಂದಾಗಿ ನಿಮ್ಮ ಮನಸ್ಸಿನಲ್ಲಿರುವ ಆಸೆಗಳು ಈಡೇರುತ್ತವೆ ಎಂದು ಹೇಳಲಾಗುತ್ತೆ. ಈ ರಾಶಿಯವರಿಗೂ ಕೂಡ ಮನೆ ಹಾಗೂ ಸೈಟು ಕೊಂಡುಕೊಳ್ಳುವ ಯೋಗವಿದೆ. ಹಾಗೂ ಅಥವಾ ಮನೆ ಕಟ್ಟುವ ಆಸೆ ಇದ್ದರೆ ಅದು ಕೂಡ ಈ ಬಾರಿ ನೆರವೇರುತ್ತದೆ. ಇನ್ನು ವಾಹನಗಳನ್ನು ಖರೀದಿಸುವ ಯೋಗ ಕೂಡ ಕೂಡಿ ಬಂದಿದೆ. ಈ ರಾಶಿಯವರಿಗೂ ಕೂಡ ಬಹಳ ಅದೃಷ್ಟ ಒದಗಿ ಬರುತ್ತದೆ. ಯುಗಾದಿಯ ನಂತರ ನಿಮಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಒಳ್ಳೆಯದಾಗುತ್ತೆ. ನಿಮ್ಮ ಎಲ್ಲ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಮೂರನೇ ರಾಶಿ ಕನ್ಯಾ ರಾಶಿ. ಈ ರಾಶಿಯವರಿಗೆ ಗ್ರಹಗಳ ಸ್ಥಾನ ಪಲ್ಲಟದಿಂದಾಗಿ ದಿಢೀರಾಗಿ ಸಂಪತ್ತನ್ನು ಗಳಿಸುವ ಯೋಗವಿದೆ. ಷೇರು ಹೂಡಿಕೆ ಅಥವಾ ಲಾಟರಿಗಳಲ್ಲಿ ಬಹುತೇಕ ಹಣ ದುಪ್ಪಟ್ಟಾಗುತ್ತದೆ. ಉದ್ಯೋಗದಲ್ಲಿ ಸಂಬಳಗಳು ನಿರೀಕ್ಷೆಗೂ ಮೀರಿ ಸಿಗುತ್ತದೆ. ಪ್ರಮೋಷನ್ ಅಥವಾ ಉನ್ನತ ಉದ್ಯೋಗಗಳು ಸಿಗುವ ಯೋಗ ಕೂಡ ಇದೆ. ವ್ಯವಹಾರದಲ್ಲಿ ಲಾಭವೂ ಹೆಚ್ಚಾಗಿ ಒದಗಿ ಬರುತ್ತದೆ. ಈ ರಾಶಿಯ ಜನರು ಆರೋಗ್ಯದ ಪ್ರಯೋಜನಗಳನ್ನು ಕೂಡ ಪಡೆದುಕೊಳ್ಳುತ್ತಾರೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಯುಗಾದಿ ನಂತರ ತುಂಬ ಅದೃಷ್ಟವಿದೆ ಎಂದು ಹೇಳಬಹುದು. ನಾಲ್ಕನೇ ರಾಶಿ ತುಲಾ ರಾಶಿ. ತುಲಾ ರಾಶಿಯ ಅಧಿಪತಿಯಾದ ಶುಕ್ರನು ಉನ್ನತ ಸ್ಥಾನದಲ್ಲಿರುವುದರಿಂದ ಮತ್ತು ಸಂಪತ್ತಿನ ಅಧಿಪತಿಯಾದ ಗುರುವಿನೊಂದಿಗೆ ರೂಪಾಂತರಗೊಂಡಿರುವುದರಿಂದ ಈ ರಾಶಿ ಚಕ್ರ ಚಿಹ್ನೆಯು ಅದ್ಭುತವಾದ ರಾಜಯೋಗವೂ ಕೂಡ ಬರುತ್ತದೆ. ಈ ಮಹಾಭಾಗ್ಯ ಯೋಗದಿಂದ ಸಂಪತ್ತು ಎನ್ನುವುದು ಹೆಚ್ಚಾಗುತ್ತಾ ಹೋಗುತ್ತೆ. ಉದ್ಯೋಗದಲ್ಲಿದ್ದರೆ ಉನ್ನತ ಸ್ಥಾನಕ್ಕೆ ಏರುವ ಅವಕಾಶವಿದೆ. ವ್ಯವಹಾರದಲ್ಲಿ ಲಾಭಗಳು ಸಿಗುವ ಅವಕಾಶಗಳು ಹೆಚ್ಚಾಗಿವೆ. ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೆ ಈ ಯುಗಾದಿಯ ನಂತರ ಬಂಪರ್ ಲಾಟರಿ ಒಡೆಯುತ್ತೆ. ಅತಿ ಹೆಚ್ಚು ಅದೃಷ್ಟವನ್ನು ಹೊಂದಿರುವ ರಾಶಿಯವರೇ ಎಂದರೆ ಅದು ತುಲಾ ರಾಶಿಯವರು. ಇವರಿಗೆ ಏನು ಕೇಳಿಕೊಂಡರೂ ಅಥವಾ ಏನು ಕೆಲಸಕ್ಕೂ ಕೈ ಹಾಕಿದರೂ ಈ ಬಾರಿ ಯಶಸ್ಸು ಅನ್ನುವುದು ಕಟ್ಟಿಟ್ಟ ಬುತ್ತಿ ಈ ರಾಶಿಯವರಿಗೆ. ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸನ್ನು ಕಾಣುತ್ತಾರೆ ಈ ತುಲಾ ರಾಶಿಯವರು. ಈ ಬಾರಿ ಕೊರಗುವ ಯೋಚನೆ ಕೂಡ ಮಾಡುವ ಹಾಗಿಲ್ಲ ನೀವು. ಪ್ರತಿಯೊಂದು ಕೆಲಸದಲ್ಲೂ ನಿಮ್ಮದೇ ಯಶಸ್ಸು.
ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಜನರು ಅರ್ಧ ಬಾರಿ ಧನಯೋಗವನ್ನು ಪಡೆಯುವ ಸಾಧ್ಯತೆ ಕೂಡ ಇದೆ. ಇನ್ನು ಬಾಕಿ ಹಣವನ್ನು ಸ್ವಲ್ಪ ಪ್ರಯತ್ನ ಮಾಡಿ ಪಡೆದುಕೊಳ್ಳಬೇಕು. ಆಸ್ತಿಯನ್ನು ಅನುವಂಶಿಕವಾಗಿ ಪಡೆಯುವ ಸಾಧ್ಯತೆ ಕೂಡ ಇದೆ. ಆದಾಯವನ್ನು ಹೆಚ್ಚಿಸುವ ಯಾವುದೇ ಪ್ರಯತ್ನವೂ ಕೂಡ ಯಶಸ್ವಿಯಾಗುತ್ತೆ ಎಂದು ಹೇಳಬಹುದು. ಇದರ ಜೊತೆಗೆ ವೃತ್ತಿ ಮತ್ತು ವ್ಯವಹಾರದಲ್ಲಿ ಲಾಭದಾಯಕವಾಗಿರುತ್ತೆ. ಅತಿ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಆದಾಯದ ಮೂಲಗಳು ಕೂಡ ಹೆಚ್ಚಾಗುತ್ತವೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ವೃತ್ತಿ ಅಥವಾ ಉದ್ಯೋಗದಲ್ಲಿ ಆದಾಯದ ಹೆಚ್ಚಳವನ್ನು ಪಡೆಯುತ್ತೀರಿ. ಆದಾಯವನ್ನು ಹೆಚ್ಚಿಸುವಲ್ಲಿ ಮಾಡುವ ಯಾವುದೇ ಪ್ರಯತ್ನ ಕೂಡ ಯಶಸ್ವಿಯಾಗುತ್ತೆ. ಉದ್ಯೋಗಕ್ಕಾಗಿ ವಿದೇಶಕ್ಕೆ ಹೋಗುವ ಮತ್ತು ವಿದೇಶದಲ್ಲಿ ಹೂಡಿಕೆ ಮಾಡುವ ಅವಕಾಶವಿದೆ. ಸಂಬಳ ಹೆಚ್ಚಾಗಿ ಕೈ ಸೇರುತ್ತೆ. ಅದರ ಜೊತೆಗೆ ಮನೆ ಕಟ್ಟುವ, ಸೈಟು ಖರೀದಿಸುವ ಯೋಗ ಕೂಡ ಬರುತ್ತದೆ. ವ್ಯವಹಾರದಲ್ಲಿ ಅತಿ ಎತ್ತರಕ್ಕೆ ಬೆಳೆಯುವ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಮಕರ ರಾಶಿ ಕೂಡ ಅದೃಷ್ಟದ ರಾಶಿ ಎಂದು ಪರಿಗಣಿಸಲಾಗಿದೆ. ಯುಗಾದಿ ನಂತರ ಏಪ್ರಿಲ್ನಿಂದ ಈ ಆರು ರಾಶಿಯವರ ಅದೃಷ್ಟವೇ ಬದಲಾಗುತ್ತೆ. ಈ ವರ್ಷ ಈ ಆರು ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗುವ ಸಾಧ್ಯತೆ ಹೆಚ್ಚಾಗಿದೆ. ಸ್ನೇಹಿತರೆ, ನೋಡಿದ್ರಲ್ಲ, ಪ್ರತಿಯೊಬ್ಬರಿಗೂ ಸಹ ಈ ಆರು ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನವಾಗಿಸುವ ದಿನಗಳು ಹತ್ತಿರ ಬಂದಿದೆ. ಇಷ್ಟು ವರ್ಷ ನೀವು ಕಷ್ಟಪಟ್ಟಿದ್ದು ಸಾಕು ಸ್ನೇಹಿತರೆ. ಇನ್ನು ಮುಂದೆ ನಾವು ಇಷ್ಟು ಕಷ್ಟಪಟ್ಟಿದ್ದಕ್ಕೂ ಏಳಿಗೆ ಇಲ್ಲವಲ್ಲ ಎನ್ನುವ ಕೊರಗನ್ನು ನೀಗಿಸುವ ದಿನ ಹತ್ತಿರದಲ್ಲಿದೆ. ನಿಮ್ಮ ಕಣ್ಣೀರನ್ನು ಒರೆಸುವ ದಿನಗಳು ಸಮೀಪಿಸಲಿದೆ ಸ್ನೇಹಿತರೆ.